ಓಂ ಶ್ರೀ ಗುರುಭ್ಯೋ ನಮಃ. ಸಕಲ ಕನ್ನಡಿಗರಿಗೂ ಕೂಡ sree chakra astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಪಚ್ಚೆ ಅಥವಾ ಮರಕತ ಮಣಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ರಾಶಿ ರತ್ನಗಳಲ್ಲಿ ಅತ್ಯಂತ ಉಚ್ಚನಾಗಿರುವಂತಹ ಮತ್ತು ಸಕಲ ಗ್ರಹಗಳಿಗೂ ಕೂಡ ಸಮಾನವಾಗಿ ಕಾರ್ಯನಿರ್ವಹಿಸುವಂತಹ ಗ್ರಹ ಯಾವುದಾದ್ರೂ ಇತ್ತು ಅಂತೇಳಂದರೆ ಅದು ಬುಧಗ್ರಹಣ ಆಗಿರುತ್ತೆ. ಎಲ್ಲ ಗ್ರಹಗಳ ಜೊತೆಗೂ ಕೂಡ ಉಚ್ಚ ಗ್ರಹಗಳ ಜೊತೆಗೆ ಉಚ್ಚನಾಗಿ, ನೀಚ ಗ್ರಹಗಳ ಜೊತೆಗೆ ನೀಚನಾಗಿ ಸಂಚಾರ ಮಾಡುವಂತಹ ಏಕೈಕ ಗ್ರಹ ಅಂದರೆ ಬುಧಗ್ರಹ ಆಗಿರುತ್ತೆ. ಬುಧಗ್ರಹದ ಅನುಕೂಲ ಆಗುವಂತಹ ರತ್ನ ಬಂದ್ಬಿಟ್ಟು ಪಚ್ಚೆ ಅಥವಾ ಮರಕತ ಆಗಿರುತ್ತೆ. ಪಚ್ಚೆ ಹರಳು ಯಾವ್ಯಾವ ಸ್ಥಳದಲ್ಲಿ ಉತ್ಪನ್ನ ಆಗ್ತದೆ ಅನ್ನುವಂಥದ್ದನ್ನು ನೋಡುವಂಥದ್ದಾದರೆ ನಮ್ಮ ಭಾರತದ ರಾಜಸ್ಥಾನದಲ್ಲಿ ಮತ್ತು ಅಜ್ಮೀರ್ ಪ್ರದೇಶದಲ್ಲಿ ಅತಿ ಹೆಚ್ಚು ಈ ಪಚ್ಚೆ ಅಥವಾ ಮರಕತ ಮಣಿ ಉತ್ಪನ್ನ ಆಗ್ತಾ ಇರುತ್ತೆ. ಇನ್ನು ಹೊರದೇಶಗಳಲ್ಲಿ ನೋಡುವಂಥದ್ದಾದರೆ ಬ್ರೆಜಿಲ್ ರತ್ನ ಕೂಡ ಸಾಕಷ್ಟು ಅನುಕೂಲಕರ ಆಗಿರುತ್ತೆ. ಇನ್ನು ಕೊಲಂಬಿಯಾ ದೇಶದಲ್ಲಿ, ರಷ್ಯಾ ದೇಶದಲ್ಲಿ ಮತ್ತು ಸೈಬೇರಿಯಾ ದೇಶದಲ್ಲಿ ಅತಿ ಹೆಚ್ಚು ಪಚ್ಚೆ ರತ್ನಗಳು ಭೂಮಿಯಲ್ಲಿ ಉತ್ಖನನ ಆಗ್ತಾ ಇರುತ್ತೆ. ಇನ್ನು ಈ ರತ್ನವನ್ನು ಧಾರಣೆ ಮಾಡುವಂತಹ ಉದ್ದೇಶ ಏನಪ್ಪಾ ಅಂದರೆ, ಬುಧಗ್ರಹದ ಕೆಟ್ಟ ದೃಷ್ಟಿ ಏನಾದರೂ ಯಾವ ಜಾತಕದಲ್ಲಿ ಏನಾದರೂ ಇತ್ತು ಅಂತೇಳಂದರೆ ಅಂತಹ ಜಾತಕದವರು ಈ ರತ್ನವನ್ನು ಧಾರಣೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲತೆಯನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಮುಖ್ಯವಾಗಿ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯ ಮೂಲ ರತ್ನ ಬಂದ್ಬಿಟ್ಟು ಪಚ್ಚೆ ಹಸಿರಾಗಿರುತ್ತೆ. ಯಾಕಂದರೆ ಮಿಥುನ ರಾಶಿ ಅಧಿಪತಿ ಮತ್ತು ಕನ್ಯಾ ರಾಶಿ ಅಧಿಪತಿ ಎರಡೂ ರಾಶಿ ಅಧಿಪತಿ ಬಂದ್ಬಿಟ್ಟು ಬುಧಗ್ರಹಣ ಆಗಿರ್ತಾನೆ. ಬುಧಗ್ರಹನ ಅನುಕೂಲ ಆಗುವಂತಹ ರತ್ನ ಬಂದ್ಬಿಟ್ಟು ಪಚ್ಚೆ ಹರಳಾಗಿರುತ್ತೆ. ಇನ್ನು ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರ, ಹರಿದ್ರಾ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ ಈ ಮೂರೂ ನಕ್ಷತ್ರಗಳು ಕೂಡ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾ ಇರುತ್ತೆ. ಇನ್ನು ಕನ್ಯಾ ರಾಶಿಯಲ್ಲಿ ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತಾ ನಕ್ಷತ್ರ ಈ ಮೂರೂ ನಕ್ಷತ್ರಗಳು ಕೂಡ ಕನ್ಯಾ ರಾಶಿಯಲ್ಲಿ ಆಗ್ತಾ ಇರುತ್ತೆ. ಸೊ ಹೀಗಾಗಿ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯವರು ಈ ಎರಡೂ ರಾಶಿಯವರು ಕೂಡ ಸಾಮಾನ್ಯವಾಗಿ ಈ ರತ್ನವನ್ನು ಧಾರಣೆ ಮಾಡಿಕೊಳ್ಳುವಂಥದ್ದು ತುಂಬ ಅನುಕೂಲಕರವಾಗಿರುತ್ತೆ. ಇನ್ನು ಇದು ಅಲ್ಲದೆ ಇಪ್ಪತ್ತೇಳು ನಕ್ಷತ್ರ ಮತ್ತು ಹನ್ನೆರಡು ರಾಶಿಯವರು ಕೂಡ ಈ ರತ್ನವನ್ನು ಧಾರಣೆ ಮಾಡಬಹುದು. ಎಂತಹ ಸಮಯದಲ್ಲಿ ತಮಗೆ ಅತಿಯಾದಂತಹ ಕೋರ್ಟ್ ವ್ಯವಹಾರದಲ್ಲಿ ಏನಾದರೂ ತೊಂದರೆ ಆಗ್ತಾ ಇದೆ, ಯಾವುದಾದ್ರೂ ಒಂದು ಕೋರ್ಟ್ ವ್ಯಾಜ್ಯ ನಡೀತಾ ಇರುತ್ತೆ, ಆ ವ್ಯಾಜ್ಯ ಸತತವಾಗಿ ಎರಡು ಮೂರು ವರ್ಷಗಳ ಕಾಲ, ಐದರಿಂದ ಹತ್ತು ವರ್ಷಗಳ ಕಾಲ ಹಾಗೆ ನಡೀತಾನೆ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯಲ್ಲಿ ಒಂದು ಫಲಿತಾಂಶನೇ ಇರ್ತಾ ಇರೋದಿಲ್ಲ. ಸೊ ಇಂತಹ ಸಮಯದಲ್ಲಿ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿ ವ್ಯಾಜ್ಯಗಳಿದ್ರೂ ಕೂಡ ನಾವು ಪಚ್ಚೆ ರತ್ನವನ್ನು ಧಾರಣೆ ಮಾಡ್ಬೋದು. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯದಲ್ಲಿ ಏರುಪೇರು ಏನಾದರೂ ಆಯಿತು ಅಂತೇಳಂದರೆ ಇದಕ್ಕೆ ಅಧಿಪತಿನೂ ಕೂಡ ಬುಧಗ್ರಹಣ ಆಗಿರ್ತಾನೆ. ಸೊ ಹೀಗಾಗಿ ಇಂಥವರು ಕೂಡ ಸಾಮಾನ್ಯವಾಗಿ ನಾವು ಆಸ್ಪತ್ರೆ ತೋರಿಸ್ತಾ ಇರ್ತೇವೆ, ಅಲ್ಲೆಲ್ಲ ರೀತಿ ಚಿಕಿತ್ಸೆನೂ ಕೂಡ ನಡೀತಾ ಇರುತ್ತೆ. ಅಲ್ಟರ್ನೇಟ್ ಆಗಿ ತಾವೊಂದು ಈ ಪಚ್ಚೆ ರತ್ನವನ್ನು ಕೂಡ ಧಾರಣೆ ಮಾಡೋದ್ರಿಂದನೂ ಕೂಡ ಅಂತಹ ಸಮಸ್ಯೆಯಿಂದನೂ ಕೂಡ ತಾವು ಹೊರಬರೋದಕ್ಕೆ ಸಾಕಷ್ಟು ಅನುಕೂಲತೆ ಆಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಭೂತ ಪ್ರೇತ ಬಾಧೆಗಳು ಕೆಲವೊಂದಿಷ್ಟು ಜನರಿಗೆ ಆಗ್ತಾ ಇರುತ್ತೆ. ರಾತ್ರಿ ಮಲಗಿದಂತಹ ಸಮಯದಲ್ಲಿ ಭೂತ ಬಾಧೆಗಳಾಗುವಂಥದ್ದು, ಪ್ರೇತ ಬಾಧೆಗಳಾಗುವಂಥದ್ದು ಕೆಲವೊಂದಿಷ್ಟು ಜನರಿಗೆ ಅದರದ್ದು ಅನುಭವ ಆಗ್ತಾ ಇರುತ್ತೆ. ಅಂತಹ ಅನುಭವ ಯಾವ್ಯಾವ ರೀತಿ ಆಗ್ತದೆ ಅಂದರೆ, ರಾತ್ರಿ ಮಲಗಿದಂತಹ ಸಮಯದಲ್ಲಿ ತಟ್ಟನೆ ಎಬ್ಬಿಸಿದಂತೆ ಆಗ್ತಾ ಇರುತ್ತೆ. ಈ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಮಧ್ಯದಲ್ಲಿ ಏನಾದರೂ ಕೂಡ ತಮಗೆ ನಿರಂತರವಾಗಿ ಏನಾದರೂ ಕೂಡ ಎಚ್ಚರವಾಗ್ತಾ ಇತ್ತು ಅಂತೇಳಿದ್ರೆ ಇದು ಕೆಲವೊಂದಿಷ್ಟು ಬಾರಿ ಭೂತ ಪ್ರೇತ ಬಾಧೆಗಳಿಂದಾಗಿ ನಮ್ಮ ನಿದ್ರಾಹೀನತೆ ಆಗ್ತಾ ಇರುತ್ತೆ, ನಿದ್ರೆಯಿಂದ ಏಳುವಂತಹ ಪರಿಸ್ಥಿತಿ ಆಗ್ತಾ ಇರುತ್ತೆ. ಅಥವಾ ಕೆಲವೊಂದಿಷ್ಟು ಆರೋಗ್ಯದ ಬಾಧೆಯಿಂದನೂ ಕೂಡ ಸರಿಯಾಗಿ ನಿದ್ರೆ ಆಗ್ತಾ ಇರೋದಿಲ್ಲ. ಬಟ್ ಆರೋಗ್ಯ ಸುದ್ದಿ ಇದ್ದು ಆರೋಗ್ಯ ದೃಢವಾಗಿದ್ದಾಗಲೂ ಕೂಡ ಏನಾದರೂ ಈ ನಿದ್ರಾಹೀನತೆ ಆಗ್ತಾ ಇತ್ತು ಅಂದರೆ ಇದು ಭೂತ ಪ್ರೇತ ಬಾಧೆಗಳಿಂದ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇಂತಹ ಭೂತ ಪ್ರೇತ ಬಾಧೆಗಳು ಯಾರಾದರೂ ತಮಗೆ ಸಜೆಸ್ಟ್ ಮಾಡಿದ್ರು ಅಂದರೆ ಅಂತಹ ಸಮಯದಲ್ಲಿ ಈ ಪಚ್ಚರತ್ನವನ್ನು ಧಾರಣೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲತೆ ಆಗ್ತಾ ಇರುತ್ತೆ. ಇನ್ನು ಪ್ರೇಮ ವಿವಾಹದಲ್ಲಿ ತಮಗೆ ಕಿರಿಕಿರಿಗಳಾಗ್ತಾ ಇರುತ್ತೆ. ಈ ಲವ್ ಮ್ಯಾರೇಜ್ ಆಗುವಂತಹ ಸಮಯದಲ್ಲಿ ಈ ಗಂಡು ಹೆಣ್ಣಿನ ಕಡೆಯವರು ಇಬ್ರಿಗೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಅಂತಹ ಸಮಯದಲ್ಲಿ ಕೂಡ ಗಂಡು ಹೆಣ್ಣು ಇಬ್ಬರು ಕೂಡ ಎಕ್ಸ್ಚೇಂಜ್ ಮಾಡಬೇಕು ಈ ರತ್ನಗಳನ್ನು. ಈ ಪಚ್ಚೆ ರತ್ನವನ್ನು ಎಕ್ಸ್ಚೇಂಜ್ ಮಾಡ್ಕೊಂಡ್ರಿ ಅಂತೇಳಂದ್ರೂ ಕೂಡ ಇಂತಹ ಪ್ರೇಮ ವಿವಾಹದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಕೂಡ ದೂರ ಹೋಗ್ತಾ ಇರುತ್ತೆ. ಇದ್ರ ಜೊತೆಗೆ ಗಂಡ ಹೆಂಡತಿಯಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಾ ಇರುತ್ತೆ. ಈ ಗಂಡ ಹೆಂಡತಿಯ ಭಿನ್ನಾಭಿಪ್ರಾಯಗಳು ಕೆಲವೊಂದಿಷ್ಟು ಬುಧಗ್ರಹ ನೀಚ ಸ್ಥಾನದಿಂದನೂ ಕೂಡ ಆಗ್ತಾ ಇರುತ್ತೆ. ಅಂತಹ ಸಮಯದಲ್ಲೂ ಕೂಡ ಗಂಡಿನ ಜಾತಕದಲ್ಲಿ ಏನಾದರೂ ತೊಂದರೆ ಇತ್ತಂದರೆ ಗಂಡು, ಹೆಣ್ಣಿನ ಜಾತಕದಲ್ಲಿ ಏನಾದರೂ ತೊಂದರೆ ಇತ್ತಂದರೆ ಹೆಣ್ಣು ಈ ಪಚ್ಚರತ್ನವನ್ನು ಧಾರಣೆ ಮಾಡ್ಕೊಳ್ಬೋದು. ಇನ್ನು ಈ ರತ್ನವನ್ನು ನಾವು ಖರೀದಿ ಮಾಡುವಂಥದ್ದು ಯಾವ ದಿನ? ವಿಶೇಷವಾಗಿ ಪಚ್ಚರತ್ನದ ಅಧಿಪತಿ ಬಂದ್ಬಿಟ್ಟು ಬುಧಗ್ರಹಣ ಇರ್ತಾನೆ. ಬುಧಗ್ರಹಕ್ಕೆ ಸಮಂಜಸವಾಗಿರುವಂತಹ ದಿನ ಬುಧವಾರ ಇರುತ್ತೆ. ಅವತ್ತಿನ ದಿವಸನೇ ಕೂಡ ಹೆಣ್ಣಾದರೆ ಎರಡು ಕ್ಯಾರೆಟ್ ಒಳಗಡೆ, ಗಂಡಾದರೆ ನಾಲ್ಕು ಕ್ಯಾರೆಟ್ ಒಳಗಡೆ ರತ್ನವನ್ನು ನೀವು ಖರೀದಿ ಮಾಡಬೇಕು. ಖರೀದಿ ಮಾಡಿದ ನಂತರದಲ್ಲಿ ಬಂಗಾರದಲ್ಲಿ ಕೂಡ ಮಾಡಿಸ್ಬೋದು, ಬೆಳ್ಳಿಯಲ್ಲಿ ಕೂಡ ಮಾಡಿಸ್ಬೋದು, ಪಂಚಲೋಹದಲ್ಲೂ ಕೂಡ ಮಾಡಿಸ್ಬೋದು, ಯಾವುದೇ ಮೆಟಲಲ್ಲಿ ಕೂಡ ಈ ರತ್ನವನ್ನು ನಾವು ಧಾರಣೆ ಮಾಡ್ಬೋದು. ಅಂದರೆ ಮುಖ್ಯವಾಗಿ ಇದಕ್ಕೆ ಬಂಗಾರದ ಮೆಟಲಲ್ಲೇ ಮಾಡಿಸಿದರೆ ತುಂಬ ಅನುಕೂಲಕರ ಆಗಿರುತ್ತೆ. ಬಟ್ ಶಕ್ತಿ ಇಲ್ಲದೆ ಇರುವಂಥವರು ಪಂಚಲೋಹದಲ್ಲಿ ಅಥವಾ ಬೆಳ್ಳಿಯಲ್ಲಿ ಮಾಡಿಸೋದ್ರಿಂದನೂ ಕೂಡ ಸಾಕಷ್ಟು ಅನುಕೂಲಕರ ಆಗಿರುತ್ತೆ. ಹೆಣ್ಣು ಮಕ್ಕಳಾದರೆ ಎಡಗೈ ಕಿರುಬೆರಳಿಗೆ, ಗಂಡು ಮಕ್ಕಳಾದರೆ ಬಲಗೈ ಕಿರುಬೆರಳಿಗೆ ಇದನ್ನು ಬುಧವಾರ ದಿವಸನೇ ಖರೀದಿ ಮಾಡಬೇಕು. ಮತ್ತು ಧಾರಣೆ ಮಾಡಿಕೊಳ್ಳುವಂಥದ್ದು ಕೂಡ ಬುಧವಾರ ದಿವಸನೇ ಧಾರಣೆ ಮಾಡ್ಕೊಳ್ಳೋದಿರುತ್ತೆ. ಧಾರಣೆ ಮಾಡಿಕೊಳ್ಳುವಂತಹ ವಿಧಾನವನ್ನು ನೋಡುವಂಥದ್ದಾದರೆ ಬುಧವಾರ ದಿವಸ ಬೆಳಗ್ಗೆ ತಾವು ಒಂದು ಚಮಚ ಹಾಲನ್ನು ತಲೆ ಮೇಲೆ ಹಾಕ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನವನ್ನು ಮಾಡಿ ತಮ್ಮ ಹತ್ತಿರದಲ್ಲಿ ಏನಾದರೂ ಕೂಡ ತಮ್ಮ ಮನೆ ದೇವರು ಹತ್ತಿರದಲ್ಲೇ ಇತ್ತು ಅಂದರೆ ತಮ್ಮ ಮನೆ ದೇವರ ಸ್ಥಾನಕ್ಕೆ ಹೋಗಿ ಅಲ್ಲಿ ತಮ್ಮ ಮನೋಕಾಮನೆಗಳನ್ನು ಬೇಡ್ಕೊಂಡು, ಪ್ರೇಮ ವಿವಾಹದಲ್ಲಿ ಏನಾದರೂ ಸಮಸ್ಯೆ ಇತ್ತಂದರೆ ಪ್ರೇಮ ವಿವಾಹದ ಬಗ್ಗೆ, ಗಂಡ ಹೆಂಡತಿಯಲ್ಲಿ ಏನಾದರೂ ಕೂಡ ವಿರಸಗಳಿದ್ದರೆ ಗಂಡ ಹೆಂಡತಿ ವಿರಸದ ಬಗ್ಗೆ, ಅಥವಾ ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಏನಾದರೂ ತೊಂದರೆ ಇತ್ತು ಅಂದರೆ ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮಗೆ ಯಾವ ರೀತಿ ತೊಂದರೆ ಇರುತ್ತೆ ನೋಡ್ರಿ, ಅಂತಹ ತೊಂದರೆಯನ್ನು ತಾವು ಒಂದು ಸಾರಿ ಮನಗಂಡ್ಕೊಂಡು ಆ ರತ್ನವನ್ನು ಆ ದೇವರ ಸನ್ನಿಧಾನದಲ್ಲೇ ಹಾಕ್ಕೊಂಡು ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಅರ್ಚನೆ ಮಾಡಿಸ್ಕೊಂಡು ಒಂದು ಐದು ಜನಕ್ಕೆ ಗೋಧಿಯಿಂದ ಮಾಡಿದಂತಹ ಸ್ವೀಟನ್ನು ತಾವು ದಾನವಾಗಿ ಹಂಚಿ ಬರಬೇಕು. ಹಂಚಿ ಬರೋದ್ರಿಂದ ಬುಧಗ್ರಹದಿಂದ ಆಗುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಪಚ್ಚೆ ರತ್ನವು ಒಂದು ಪರ್ಯಾರೋಕ್ತವಾಗಿರುತ್ತೆ. ಇನ್ನು ಅತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.